ಕುಂತಲ ದೇಶದ ರಾಜನ ಮಗ ಚಂದ್ರಹಾಸ. ಸದ್ಗುಣ ಸಂಪನ್ನನಾದ ಆತ ಎಲ್ಲರ ಪ್ರೀತಿ ವಿಶ್ವಾಸಕ್ಕೆ ಪಾತ್ರನಾಗಿದ್ದ. ಆದರೆ ರಾಜನ ಮಂತ್ರಿಯಾದ ದುಷ್ಟಬುದ್ಧಿಗೆ ಚಂದ್ರಹಾಸನ ಜನಪ್ರಿಯತೆ ಸಹಿಸಲಾಗಲಿಲ್ಲ. ಹೇಗಾದರೂ ಮಾಡಿ ಅವನನ್ನು ನಾಶ ಮಾಡಬೇಕೆಂದು ಸಂಚು ರೂಪಿಸಿದ. ಒಂದು ದಿನ ದುಷ್ಟಬುದ್ಧಿ ಚಂದ್ರಹಾಸನನ್ನು ದೂರದ ಕಾಡಿಗೆ ಕಳುಹಿಸಿದ. ಅಲ್ಲಿಂದ ವಾಪಸ್ ಬರುವಾಗ ವಿಷವನ್ನು ಕೊಡುವೆ ಎಂದು ಬರೆದ ಪತ್ರವನ್ನು ರಾಜನಿಗೆ ತಲುಪಿಸುವಂತೆ ಹೇಳಿದ. ಚಂದ್ರಹಾಸ ಪತ್ರದ ವಿಷಯ ತಿಳಿಯದೆ ಅದನ್ನು ತೆಗೆದುಕೊಂಡು ಹೊರಟ. ಮಾರ್ಗ ಮಧ್ಯೆ ದುಷ್ಟಬುದ್ಧಿಯ ಮಗಳಾದ ವಿಷಯ ಮನೆಯಲ್ಲಿ ತಂಗಿದ. ವಿಷಯು ಪತ್ರವನ್ನು ಓದಿದಾಗ ಚಂದ್ರಹಾಸನನ್ನು ಕೊಲ್ಲಲು ತನ್ನ ತಂದೆ ಸಂಚು ಹೂಡಿದ್ದಾನೆಂದು ಅರಿವಾಯಿತು. ಅವನ ಸೌಜನ್ಯ ಸದ್ಗುಣಗಳಿಗೆ ಮನಸೋತ ವಿಷಯ ಪತ್ರದಲ್ಲಿನ ಆ ವಿಷವನ್ನು ಕೊಡುವೆ ಎಂಬ ಪದಗಳನ್ನು ಎ ವಿಷಯವನ್ನು ಕೊಡುವೆ ಎಂದು ಬದಲಾಯಿಸಿದಳು. ರಾಜನು ಪತ್ರವನ್ನು ಓದಿ ಚಂದ್ರಹಾಸನ ಬಗ್ಗೆ ವಿಷಯು ಹೇಳಿದ ವಿಷಯಗಳನ್ನು ತಿಳಿದು ಆಶ್ಚರ್ಯಚಕಿತನಾದನು. ಚಂದ್ರಹಾಸನ ಸದ್ಗುಣಗಳಿಗೆ ಮೆಚ್ಚಿ ವಿಷಯನ್ನೇ ಅವನಿಗೆ ಮದುವೆ ಮಾಡಿಕೊಟ್ಟನು. ದುಷ್ಟಬುದ್ಧಿಯ ಸಂಚು ವಿಫಲವಾಯಿತು. ಆದರೆ ದುಷ್ಟಬುದ್ಧಿ ಸುಮ್ಮನಿರಲಿಲ್ಲ. ಚಂದ್ರಹಾಸನನ್ನು ಕೊಲ್ಲಲು ಮತ್ತೊಂದು ಸಂಚು ರೂಪಿಸಿದ. ಶಿವನ ದೇವಾಲಯದಲ್ಲಿ ಪೂಜೆ ಸಲ್ಲಿಸುತ್ತಿರುವಾಗ ತನ್ನ ಸೈನಿಕರಿಂದ ಅವನನ್ನು ಕೊಲ್ಲಿಸಲು ಯೋಜನೆ ರೂಪಿಸಿದ. ಚಂದ್ರಹಾಸ ಶಿವನ ಭಕ್ತಿಯಲ್ಲಿ ಮಗ್ನನಾಗಿದ್ದಾಗ ಸೈನಿಕರು ಅವನ ಮೇಲೆ ದಾಳಿ ಮಾಡಿದರು. ಚಂದ್ರಹಾಸನ ಭಕ್ತಿಗೆ ಮೆಚ್ಚಿದ ಶಿವನು ಪ್ರತ್ಯಕ್ಷನಾಗಿ ಅವನನ್ನು ರಕ್ಷಿಸಿದನು. ದುಷ್ಟಬುದ್ಧಿಯ ಸಂಚು ಮತ್ತೊಮ್ಮೆ ವಿಫಲವಾಯಿತು. ಚಂದ್ರಹಾಸನ ಸತ್ಯ, ಧರ್ಮ ಮತ್ತು ಭಕ್ತಿ ಅವನನ್ನು ಎಲ್ಲಾ ಅಪಾಯಗಳಿಂದ ಕಾಪಾಡಿತು. ದುಷ್ಟ ಬುದ್ಧಿಯ ಕುತಂತ್ರಗಳು ಒಂದೊಂದಾಗಿ ವಿಫಲವಾದವು. ಚಂದ್ರಹಾಸ್ ರಾಜನಾದನು. ನ್ಯಾಯಯುತವಾಗಿ ಆಡಳಿತ ನಡೆಸಿದನು. ಆತನ ಆಡಳಿತದಲ್ಲಿ ಪ್ರಜೆಗಳು ಸುಖ ಸಮೃದ್ಧಿಯಿಂದ ಬಾಳಿದರು. ಚಂದ್ರಹಾಸನ ಕತೆ ಸತ್ಯ, ಧರ್ಮ, ಭಕ್ತಿ ಮತ್ತು ಸಜ್ಜನಿಕೆಯ ಮಹತ್ವವನ್ನು ಸಾರುತ್ತದೆ. ದುಷ್ಟತನಕ್ಕೆ ಸದಾ ಸೋಲು ಕಟ್ಟಿಟ್ಟ ಬುತ್ತಿ ಎಂಬುದನ್ನು ತೋರಿಸುತ್ತದೆ.